ಧರ್ಮಸ್ಥಳದ ವಿಚಾರ, Operation Asthipanjara ನಡೀತಾ ಇದೆ, ಆಪರೇಷನ್ ಕಳೇಬರ. ನೋಡಿ, ಇವತ್ತು ಎಂಟನೇ ಪಾಯಿಂಟ್ವರೆಗೂ ಕೂಡ ಈ ಉತ್ಖನನ ಕಾರ್ಯ ನಡೆದಿದೆ. ಕಳೆದ ಮೂರು ದಿನಗಳಿಂದಲೂ ಕೂಡ ಅಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ಆಮೇಲೆ ಮೊದಲನೇದು ಮೊನ್ನೆ ನಡೆದಂಥ ಕಾರ್ಯಾಚರಣೆ ಏನಿದೆ, ಒಂದರಿಂದ ಐದನೇ ಪಾಯಿಂಟ್ವರೆಗೂ ಕೂಡ ಏನೂ ಪತ್ತೆ ಆಗಿರಲಿಲ್ಲ. ಬಟ್ ನಿನ್ನೆ ಆರನೇ ಪಾಯಿಂಟಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿತ್ತು, ಅದರ ಕಳೇಬರ ಸಿಕ್ಕಿತ್ತು. ಅದನ್ನು ನೀಟಾಗಿ ಪ್ಯಾಕ್ ಮಾಡಿ ಎಫ್ ಎಸ್ ಎಲ್ ಟೆಸ್ಟಿಗೆ ಕಳಿಸುವಂಥ ಪ್ರಕ್ರಿಯೆ ಆಗಿದೆ. ಮತ್ತೊಂದು ಕಡೆ ಇವತ್ತು ಏಳನೇ ಪಾಯಿಂಟು ಎಂಟನೇ ಪಾಯಿಂಟಲ್ಲಿ ಏನಾಯಿತು, ಉತ್ಖನನ ಕಾರ್ಯ ಹೇಗೆ ನಡೀತು, ಏನೆಲ್ಲ ವಿಚಾರಗಳು ಹೊರಗಡೆ ಬಂತು, ಅದಕ್ಕೆ ಸಂಬಂಧಪಟ್ಟಂಥ ಸ್ಟೋರಿ ನೋಡ್ತಾ ಹೋಗೋಣ. ಎರಡನೇ ಸ್ಟೋರಿಗೆ ಬರೋದಾದ್ರೆ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ದೋಷಿ ಅನ್ನುವಂಥದ್ದು ಇವತ್ತು ತೀರ್ಪು ಪ್ರಕಟ ಆಗಿದೆ. ನೋಡಿ, ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ, ದೋಷಿ ಅಂತ ಪ್ರೂವ್ ಆದ ನಂತರದಲ್ಲಿ ಈಗ ಶಿಕ್ಷೆ ಪ್ರಮಾಣ ಎಷ್ಟಿರಬಹುದು? ಏಳು ವರ್ಷನಾ, ಹತ್ತು ವರ್ಷನಾ, ಹದಿನಾಲ್ಕು ವರ್ಷನಾ, ಅಥವಾ ಜೀವಾವಧಿ ಶಿಕ್ಷೆ ಬೀಳುತ್ತಾ ಗೊತ್ತಿಲ್ಲ. ಒಂದು ವೇಳೆ ಆ ಥರದ ನಾಳೆ ಕೋರ್ಟ್ ಆ ಒಂದು ತೀರ್ಪನ್ನು ಪ್ರಕಟ ಮಾಡುತ್ತೆ, ಅಂದ್ರೆ ಶಿಕ್ಷೆಯ ಪ್ರಮಾಣ ಎಷ್ಟಾಗುತ್ತೆ ಅನ್ನುವಂಥದ್ದನ್ನ ನ್ಯಾಯಾಲಯ ನಾಳೆ ತೀರ್ಮಾನ ಮಾಡುತ್ತೆ. ಅದರ ಕುತೂಹಲ ಒಂದು ಕಡೆ ಇದೆ. ಹತ್ತು ವರ್ಷ ಶಿಕ್ಷೆ ಆಗುತ್ತಾ ಅಥವಾ ಜೀವಾವಧಿ ಶಿಕ್ಷೆ ಬೀಳುತ್ತಾ? ಒಂದು ವೇಳೆ ಆ ಥರ ಏನಾದರೂ ಶಿಕ್ಷೆ ಪ್ರಮಾಣ ಜಾಸ್ತಿ ಆದರೆ ಪ್ರಜ್ವಲ್ ರೇವಣ್ಣ ಅವರ ಮುಂದಿನ ನಡೆ ಏನಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಸ್ಟೋರಿ ನೋಡ್ತಾ ಹೋಗೋಣ. ಮೂರನೇ ವಿಚಾರಕ್ಕೆ ಬರೋದಾದ್ರೆ, ಯು ಪಿ ಐನಲ್ಲಿ ಮಹಾಕ್ರಾಂತಿ. ನೋಡಿ, ನಾವೆಲ್ಲರೂ ಯೂಶಲಿ ಯು ಪಿ I ಆ್ಯಪ್ಗಳನ್ನು ಬಹುಶಃ ಎಲ್ಲರೂ ಕೂಡ ಬಳಸ್ತಾ ಇರ್ತೀರಿ. ಫೋನ್ ಪೇ ಅಂತೆ, ಗೂಗಲ್ ಪೇ ಅಂತೆ, ಪೇ ಟಿ ಎಮ್ ಅಂತೆ, ಸೂಪರ್ ಮನಿ, ಇನ್ನು ಬೇರೆ ಬೇರೆ ಆ್ಯಪ್ಗಳು ಕೂಡ ನಾವು ಬಳಸ್ತಾ ಇರ್ತೀವಿ. ಪ್ರತಿನಿತ್ಯ ನಾವು ವಹಿವಾಟನ್ನು ನಡೆಸುವಂಥ ಕಾರಣಕ್ಕಾಗಿ ಏನೋ ಪರ್ಚೇಸ್ ಮಾಡಿದಂಥ ಸಂದರ್ಭದಲ್ಲಿ ಪೇಮೆಂಟ್ಗಳನ್ನು ಮಾಡ್ತಾ ಇರ್ತೀವಿ. ಇನ್ನೂ ಕೆಲವರು ಸೇವಿಂಗ್ಸ್ ಆ್ಯಪು ಮತ್ತೊಂದು ಅಂತೆಲ್ಲ ಆಟೋ ಡೆಬಿಟ್ ಎಲ್ಲ ಆಪ್ಷನ್ಗಳೆಲ್ಲ ಇಟ್ಕೊಂಡಿರ್ತೀರ. ಈ ಯು ಪಿ ಐ ವಿಚಾರದಲ್ಲಿ ಗ್ರಾಹಕರಿಗೆ ಬಿಗ್ ಶಾಕನ್ನು ಕೊಟ್ಟಿದೆ ಯು ಪಿ ಐ. ಒಂದಷ್ಟು ಬದಲಾವಣೆ ಆಗಿದೆ. ಈಗ ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೆ ಲಿಮಿಟ್ ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಸ್ಟೋರಿ ನೋಡ್ತಾ ಹೋಗೋಣ. ಮೊದಲನೇ ವಿಚಾರಕ್ಕೆ ನಾನು ಬರ್ತೀನಿ, ಧರ್ಮಸ್ಥಳದ ವಿಚಾರ. ಧರ್ಮಸ್ಥಳದ ಕಡೆ ಎಲ್ಲರ ಚಿತ್ತ ನೆಟ್ಟಿತ್ತು. ಧರ್ಮಸ್ಥಳದಲ್ಲಿ ಇವತ್ತು ಏಳನೇ ಪಾಯಿಂಟು ಮತ್ತು ಎಂಟನೇ ಪಾಯಿಂಟ್ ಅಲ್ಲಿ ಉತ್ಖನನ ಕಾರ್ಯ ಮುಕ್ತಾಯಗೊಂಡಿದೆ. ನೋಡಿ, ಇವತ್ತಿಗೆ ನಾಲ್ಕನೇ ದಿನವೂ ಕೂಡ Operation Asthipanjara ಮುಂದುವರೆದಿದೆ. ಪಾಯಿಂಟ್ ಎಂಟರಲ್ಲಿ ಎಸ್ ಐ ಟಿ ಕಾರ್ಯಾಚರಣೆ ಏನಿದೆ ಅದು ಮುಕ್ತಾಯ ಆಗಿದೆ. ನಿನ್ನೆವರೆಗೂ ಕೂಡ ಏನೆಲ್ಲ ಆಗಿತ್ತು, ಆಮೇಲೆ ನಿನ್ನೆ ಎಷ್ಟು ಮೂಳೆಗಳು ಸಿಕ್ಕಿತ್ತು, ಆ ಮೂಳೆಗಳನ್ನ ಎಫ್ ಎಸ್ ಎಲ್ ತಂಡದ ಅಧಿಕಾರಿಗಳು ನೀಟಾಗಿ ಅದನ್ನ ಒಂದು ಪ್ಲಾಸ್ಟಿಕ್ ಬಾಕ್ಸು, ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಅದನ್ನ ಎಫ್ ಎಸ್ ಎಲ್ ಟೀಮ್ ಅಂದ್ರೆ ತೆಗೆದುಕೊಂಡು ಹೋಗಿತ್ತು ಎಫ್ ಎಸ್ ಎಲ್ ಟೆಸ್ಟ್ ಮಾಡೋದಕ್ಕೆ. ಒಂದಷ್ಟು ಟೆಸ್ಟ್ಗಳನ್ನ ಮಾಡುವಂಥ ನಂತರದಲ್ಲಿ ಆ ರಿಪೋರ್ಟ್ ಕೈ ಸೇರಿದ ಮೇಲೆ ತನಿಖೆ ಹೇಗೆ ಹೋಗುತ್ತೆ ಅದೆಲ್ಲ ಕೂಡ ಗೊತ್ತಾಗುತ್ತೆ. ಬಟ್ ಆರಂಭದಲ್ಲಿ ಆ ಒಂದು ಅಸ್ಥಿಪಂಜರ ಪುರುಷನದ್ದು ಅನ್ನುವಂಥ ವಿಚಾರ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಈಗ ನಾಲ್ಕನೇ ದಿನವೂ ಕೂಡ Operation Asthipanjara ಮುಂದುವರೆದಿದೆ. ಪಾಯಿಂಟ್ ಎಂಟರಲ್ಲಿ ಎಸ್ ಐ ಟಿ ಕಾರ್ಯಾಚರಣೆ ಮುಕ್ತಾಯಗೊಂಡಿದೆ. ಅನಾಮಿಕ ವ್ಯಕ್ತಿ ದೂರುದಾರನ ಎದುರಲ್ಲೇ ಮಣ್ಣು ತೆಗೆಯುವಂತ ಕಾರ್ಯ ನಡೆದಿದೆ.
ಉತ್ಖನನ ಕಾರ್ಯ ಆತನ ಮುಂಭಾಗದಲ್ಲೇನೆ. ಪಾಯಿಂಟ್ ಎಂಟರಲ್ಲಿ ಏನೂ ಪತ್ತೆಯಾಗದ ಹಿನ್ನೆಲೆ ಕಾರ್ಯಾಚರಣೆ ಅಂತ್ಯಗೊಂಡಿದೆ. ಮಾಸ್ಕ್ ಮ್ಯಾನ್ ಗುರುತಿಸಿದ್ದಂಥ ಸ್ಥಳದಲ್ಲಿ ಏನೂ ಸಿಗಲಿಲ್ಲ. ನೋಡಿ, ಹದಿಮೂರು ಪಾಯಿಂಟು ಆತ ತೋರಿಸಿದ್ದು, ಅದರಲ್ಲಿ ಒಂದರಿಂದ ಐದನೇ ಪಾಯಿಂಟ್ವರೆಗೂ ಯಾವುದೇ ರೀತಿಯಾದಂಥ ಅವಶೇಷಗಳು, ಕಳೆಬರಗಳು ಪತ್ತೆ ಆಗಿರಲಿಲ್ಲ. ಆರನೇ ಪಾಯಿಂಟಲ್ಲಿ ಒಂದಷ್ಟು ಮೂಳೆಗಳು ಸಿಗುತ್ತೆ, ತಲೆಬುರುಡೆ ಸಿಗುತ್ತೆ, ಕ ಪುರುಷನ ಕೈ ಭಾಗದ ಮೂಳೆ ಸಿಕ್ಕಿದೆ, ಆಮೇಲೆ ಬೇರೆ ಬೇರೆ ಮೂಳೆಗಳು ಕೂಡ ಪತ್ತೆಯಾಗಿದೆ ಅಂತೇಳಿ ನಿನ್ನೆ ನಾವು ಗಮನಿಸಿದ್ವಿ. ಇವತ್ತು ನಾಲ್ಕನೇ ದಿನ Operation Asthipanjara ಕಾರ್ಯಾಚರಣೆ ಎಸ್ ಐ ಟಿಯಿಂದ ಮುಂದುವರೆದಿದೆ. ಆಮೇಲೆ ಆ ದೂರುದಾರ ಅನಾಮಿಕ ವ್ಯಕ್ತಿ ಏನಿದ್ದಾನೆ, ಆತನ ಮುಂಭಾಗ, ಆತನ ಕಣ್ಣೆದುರಲ್ಲೇ ಆತ ತೋರಿಸಿದಂಥ ಜಾಗದಲ್ಲಿ ಎಷ್ಟು ಅಡಿ ಅಗಿಬೇಕು, ಎಲ್ಲಿವರೆಗೂ ಹೋಗ್ಬೇಕು, ಯಾಕೆ ಅಂತ ಅಂದ್ರೆ ಮುಂದೊಂದು ದಿನ ಆತ ಹೇಳಬಾರ್ದಲ್ಲ, ಎಸ್ ಐ ಟಿ ಮೇಲೆ ಏನು ಕಂಪ್ಲೇಂಟ್ ಮಾಡಬಾರ್ದು ಅಥವಾ ದೂರಬಾರ್ದು, ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಥವಾ ನಾನು ತೋರಿಸಿದಂಥ ಜಾಗದಲ್ಲಿ ಅವರು ಕರೆಕ್ಟಾಗಿ ಮಣ್ಣಾಗಲಿಲ್ಲ, ಈ ಥರದ್ದೆಲ್ಲ ವಿಚಾರಗಳು ಬರಬಾರ್ದು. ಆ ಕಾರಣಕ್ಕಾಗಿ ಆತನಿಗೆ ಸ್ಯಾಟಿಸ್ಫೈ ಆಗೋವರೆಗೂ, ಏನಪ್ಪ ಇಲ್ಲಿ ಇಷ್ಟು ತೋಡಿದೀವಿ, ಏನೂ ಸಿಕ್ಕಿಲ್ಲ, ನೆಕ್ಸ್ಟ್ ಸ್ಪಾಟಿಗೆ ಹೋಗ್ಬೋದಾ ಬೇಡವಾ ಅನ್ನುವಂಥ ಪ್ರಶ್ನೆನ ಅಧಿಕಾರಿಗಳು ಕೇಳ್ತಾರೆ. ಆತ ಓಕೆ ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ ಅಂತ ಆತ ಹೇಳಿದ ನಂತರದಲ್ಲೇನೆ ಆ ಕಾರ್ಯಾಚರಣೆ, ಉತ್ಖನನ ಕಾರ್ಯ ಏನಿದೆ ಅದನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ ಅಧಿಕಾರಿಗಳು. ಮತ್ತೊಂದು ಕಡೆ ಎಸ್ ಐ ಟಿಯ ಮುಖ್ಯಸ್ಥರಾದಂಥ ಪ್ರಣವ್ ಮೊಹಂತಿ ಅವ್ರಿಗೂ ಕೂಡ ಇಂಚಿಂಚು ಮಾಹಿತಿಯನ್ನ ಕೊಡುವಂಥ ಕೆಲಸಗಳಾಗ್ತಾ ಇದೆ. ಆಮೇಲೆ ನಿನ್ನೆ ಸಿಕ್ಕಂಥ ಜಾಗ ಏನಿದೆ, ಆರನೇ ಪಾಯಿಂಟ್ ಏನಿದೆ, ಅದನ್ನ ಸಂರಕ್ಷಿತ ಜಾಗ ಅಂತ ಗುರುತು ಮಾಡಿ ಅಲ್ಲಿ ಶೀಟ್ಗಳನ್ನ ಹಾಕಿದ್ದಾರೆ, ಒಂದು ಪರದೆ ಹಾಕಿದ್ದಾರೆ. ಗೌಪ್ಯತೆ ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಎಸ್ ಐ ಟಿ ಸದ್ಯ ತನಿಖೆಯನ್ನ ನಡೆಸ್ತಾ ಇದೆ. ಇದರ ಜೊತೆಗೆ ಪಾಯಿಂಟ್ ಎಂಟರಲ್ಲಿ ಏನು ಕೂಡ ಪತ್ತೆ ಆಗಿಲ್ಲ. ಅಂಡ್ ಎಗೇನ್ ಈ ವಿಚಾರ ಯಾಕೆ ಅಂತ ಅಂದ್ರೆ ನೋಡಿ, ಎಂಟನೇ ಪಾಯಿಂಟ್ನಲ್ಲಿ ಎಸ್ ಐ ಟಿ ಶೋಧ ಕಾರ್ಯ ಈಗ ಮುಕ್ತಾಯ ಆಗಿದೆ. ಆರಡಿ ಆಳ ಆಗಿದ್ರೂ ಕೂಡ ಯಾವುದೇ ರೀತಿಯಾದಂಥ ಅವಶೇಷಗಳು ಪತ್ತೆಯಾಗಿಲ್ಲ. ಆರಡಿ. ಎಂಟನೇ ಸ್ಥಳದಲ್ಲಿ ಅಳವಡಿಸಿದ್ದಂಥ ಪರದೆಯನ್ನ ಕಾರ್ಮಿಕರು ತೆಗೆದಿದ್ದಾರೆ. ನಾ ಹೇಳ್ತಾ ಇದ್ದಲ್ಲ, ಗೌಪ್ಯತೆ ಕಾಪಾಡಿಕೊಳ್ಳುವಂಥ ಕಾರಣಕ್ಕಾಗಿ ಪರದೆ ಹಾಕಿರ್ತಾರೆ. ಈಗ ಎಂಟನೇ ಪಾಯಿಂಟ್ನಲ್ಲಿ ಎಸ್ ಐ ಟಿ ಶೋಧ ಕಾರ್ಯ ಮುಗಿದಿದೆ. ಆರಡಿ ಆಳ ಆಗಿದ್ರು ಕೂಡ ಏನೂ ಸಿಕ್ಕಿಲ್ಲ. ಹಾಗಾಗಿ ಕಾರ್ಮಿಕರು ಅಲ್ಲಿ ಅಳವಡಿಸಿದಂಥ ಪರದೆಯನ್ನು ತೆಗೆದಿದ್ದಾರೆ. ಎಂಟನೇ ಪಾಯಿಂಟ್ ಕಾರ್ಯ ಏನಿದೆ ಅದನ್ನ ಮುಗಿಸಿ ಕಾರ್ಮಿಕರು ತೆರಳಿದ್ದಾರೆ. ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ನಡೀತಾ ಇರುವಂಥ ಉತ್ಖನನ ಕಾರ್ಯ ಇದು. ಆಮೇಲೆ ನಿನ್ನೆ ಮೂಳೆ ಸಿಕ್ತು ಅಥವಾ ಒಂದು ಅವಶೇಷ ಪತ್ತೆ ಆಯಿತು, ಕಳೆಬರ ಸಿಕ್ತು ಅಂದ ಕೂಡಲೇ ಇದೇ ಥರ ಆಗಿರುತ್ತೆ, ಹೀಗೆ ನಡೆದಿರುತ್ತೆ, ಆ ಎಲ್ಲ ವಿಚಾರ ಕೂಡ ಆರಂಭದಲ್ಲೇ ನಾವು ಕನ್ಫರ್ಮ್ ಆಗಿ ಎಕ್ಸಾಕ್ಟಾಗಿ ಹೀಗೆ ನಡೆದಿರುತ್ತೆ ಅಂತ ಕೂಡ ಆರೋಪ ಮಾಡೋದಕ್ಕೆ ಬರೋದಿಲ್ಲ. ಆಮೇಲೆ ಇನ್ಫ್ಯಾಕ್ಟ್ ಆತ ದೂರುದಾರ ಅನಾಮಿಕ ವ್ಯಕ್ತಿ ಏನಿದ್ದಾನೆ, ಆತನನ್ನ ಸತತವಾಗಿ ಹದಿನಾರು ಹದಿನೇಳು ಗಂಟೆಗಳ ಕಾಲ ವಿಚಾರಣೆ ನಡೆಸಿದಂಥ ಸಂದರ್ಭದಲ್ಲಿ ಕೂಡ ಆತ ಒಂದಷ್ಟು ಮಾಹಿತಿಗಳನ್ನು, ಸ್ಫೋಟಕ ವಿಚಾರಗಳನ್ನು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಾಯ್ಬಿಟ್ಟಿದ್ದ.
ಅದನ್ನೇ ಆಧಾರವಾಗಿಟ್ಕೊಂಡು ಈಗ ಆತ ತೋರಿಸುವಂಥ ಜಾಗದಲ್ಲಿ ಈ ಉತ್ಖನನ ಕಾರ್ಯ ಏನು ನಡೀತಾ ಇದೆ, ಅಲ್ಲಿಗೆ ಒಂದರಿಂದ ಶುರುವಾದಂಥದ್ದು ಕಳೆದ ನಾಲ್ಕು ದಿನಗಳಿಂದ ಇವತ್ತಿಗೆ ನಾಲ್ಕು ದಿನ ಆಗಿದೆ. ನಾಲ್ಕು ದಿನದಲ್ಲಿ ಎಂಟು ಪಾಯಿಂಟ್ವರೆಗೂ ಈಗ ಅಧಿಕಾರಿಗಳು ಬಂದು ನಿಂತಿದ್ದಾರೆ. ಇನ್ನು ಉಳಿದಿರೋದು ಐದು ಪಾಯಿಂಟ್ಗಳಿದೆ. ಅಂದರೆ ಒಟ್ಟು ಹದಿಮೂರು ಪಾಯಿಂಟ್ ಏನಿದೆ, ಹದಿಮೂರು ಪಾಯಿಂಟ್ನ ಪೈಕಿ ಎಂಟನೇ ಪಾಯಿಂಟ್ನಲ್ಲಿ ಏನೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಆ ಶೋಧ ಕಾರ್ಯ ಮುಕ್ತಾಯ ಆಗಿದೆ. ಆರಡಿ ಆರಂಭದಲ್ಲಿ ಎರಡಡಿ ಮೂರಡಿ ಆ ಥರ ಹೋಗ್ತಾ ಇದ್ರು. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಶುರುವಾಯಿತು ಉತ್ಖನನ ಕಾರ್ಯ, ಅಲ್ಲಿಂದಲೂ ಕೂಡ ಶುರುವಾಗಿದ್ದು. ಇವತ್ತು ಏಳನೇ ಪಾಯಿಂಟು ಮತ್ತು ಎಂಟನೇ ಪಾಯಿಂಟಲ್ಲಿ ಈ ಶೋಧ ಕಾರ್ಯವನ್ನು ಎಸ್ ಐ ಟಿ ಅಧಿಕಾರಿಗಳು ನಡೆಸಿದ್ದು. ಏಳನೇ ಪಾಯಿಂಟಲ್ಲಿ ಏನೋ ಒಂದು ಕರ್ಚೀಫ್ ಸಿಕ್ಕಿದೆ, ಅದಾದ ನಂತರದಲ್ಲಿ ಎಂಟನೇ ಪಾಯಿಂಟಲ್ಲಿ ಏನೂ ಕೂಡ ಪತ್ತೆ ಆಗಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಆತನ ಮುಂದೆನೆ ಆತನಿಗೆ ನಾನು ಹೇಳ್ತಿದ್ದೆ. ಯಾಕೆ ಅಂತಂದರೆ ನೋಡಿ, ಈಗ ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಕಂಪ್ಲೀಟಾಗಿ ವರದಿ ಕೊಡಬೇಕಾದಂಥ ಕಾರಣಕ್ಕಾಗಿ ಆತನ ಸಮ್ಮುಖದಲ್ಲಿ ಆತ ಓಕೆ ಅಂತ ಹೇಳೋವರೆಗೂ ಕೂಡ ಬೇರೆ ಜಾಗಕ್ಕೆ ಹೋಗೋ ಹಾಗಿಲ್ಲ. ಒಂದು ನಂಬರ್ ಒನ್. ಯಾಕೆ ಅಂತ ಅಂದರೆ ಮುಂದೊಂದು ದಿನ ಆತ ತಕರಾರು ಮಾಡಬಾರ್ದು. ಆಮೇಲೆ ಆ ವ್ಯಕ್ತಿ ಏನಾದರೂ ಅನಾಮಿಕ ದೂರುದಾರ ಏನಿದ್ದಾನೆ ಆತ ಮತ್ತೆ ನಾನು ಹೇಳಿದ್ದು ಬಿಟ್ಟು ಬೇರೆ ಕಡೆ ಆಗಿದ್ರು ಅಥವಾ ನಾನು ತೋರಿಸಿದ್ದು ನನಗೆ ಸ್ಯಾಟಿಸ್ಫೈ ಇಲ್ಲ, ಆರು ಅಡಿ ಅಲ್ಲ ಇನ್ನೂ ಹತ್ತು ಅಡಿ ಆಗಿ ಬೇಕಿತ್ತು ಅಥವಾ ಇನ್ನೂ ಸುತ್ತಮುತ್ತ ಆಗಿ ಬೇಕಿತ್ತು, ಆಗೇನೋ ಒಂದು ಸಿಗ್ತಾ ಇತ್ತು, ನನಗೊಂದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಈ ಥರದೆಲ್ಲ ವಿಚಾರಗಳನ್ನು ಆತ ಮತ್ತೆ ಹೇಗೇನು ಹೇಳದಂಥ ಸಂದರ್ಭದಲ್ಲಿ ಆಗ ತನಿಖೆ ಸರಿಯಾಗಿಲ್ಲ ಅನ್ನುವಂಥ ಆರೋಪ ಕೂಡ ಎಸ್ ಐ ಟಿ ಅಧಿಕಾರಿಗಳು ಫೇಸ್ ಮಾಡಬೇಕಾಗತ್ತೆ. ಸೊ ಈ ಎಲ್ಲ ವಿಚಾರಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ಆತನ ಜೊತೆ ನಿರಂತರವಾಗಿ ಮಾತುಕತೆಯನ್ನು ನಡೆಸ್ತಾ ಆತ ಯಾವ್ಯಾವ ಜಾಗವನ್ನು ತೋರಿಸ್ತಾನೆ, ಅಷ್ಟು ಅಡಿ, ಎಷ್ಟು ಅಗಲ, ಎಷ್ಟು ಉದ್ದ, ಆಮೇಲೆ ಎಲ್ಲೆಲ್ಲಿ ಅಗಿಬೇಕು ಅನ್ನುವಂಥ ವಿಚಾರವಾಗಿ ಆತನೊಟ್ಟಿಗೆ ಮಾತುಕತೆ ನಡೆಸಿ ಅಧಿಕಾರಿಗಳು ಒಂದೊಂದೇ ಪಾಯಿಂಟ್ನಿಂದ ಮತ್ತೊಂದು ಪಾಯಿಂಟಿಗೆ ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆರನೇ ಪಾಯಿಂಟಿಂದ ಏಳನೇ ಪಾಯಿಂಟ್ ಎಷ್ಟು ದೂರ ಇತ್ತು? ಜಸ್ಟ್ ಕೇವಲ ಮೂವತ್ತಡಿ ದೂರದಲ್ಲಿರುವಂಥ ಜಾಗ ಅದು. ಆ ನೇತ್ರಾವತಿ ನದಿ ಪಾತ್ರದಲ್ಲೇ ಇರುವಂಥ ಆ ಕಾಡಿನೊಳಗಿರುವಂಥ ಜಾಗ ಏನಿದೆ, ಏಳನೇ ಪಾಯಿಂಟು ಮತ್ತು ಎಂಟನೇ ಪಾಯಿಂಟಿಗೆ ಬಂದರೆ ಮುನ್ನೂರು ಮೀಟ್ರೇನೋ ಡಿಫ್ರೆನ್ಸ್ ಇದೆ ಏಳನೇ ಪಾಯಿಂಟಿಂದ ಎಂಟನೇ ಪಾಯಿಂಟಿಗೆ. ಮೊದಲಿಗೆ ಆರನೇ ಪಾಯಿಂಟಿಂದ ಏಳನೇ ಪಾಯಿಂಟಿಗೆ ಮೂವತ್ತಡಿ. ಎಂಟನೇ ಸ್ಪಾಟ್ನಲ್ಲಿ ಎಸ್ ಐ ಟಿ ಕಾರ್ಯಾಚರಣೆ ಮುಕ್ತಾಯಗೊಂಡಿದೆ. ಪಾಯಿಂಟ್ ಎಂಟರ ಗುಂಡಿಯನ್ನ ಮುಚ್ಚಿ ಕಾರ್ಮಿಕರು ತೆರಳಿದ್ದಾರೆ. ಒಂಬತ್ತನೇ ಪಾಯಿಂಟ್ನಲ್ಲಿ ಶೋಧ ಮಾಡಬೇಕಾ ಬೇಡವಾ? ಎ ಸಿ ಜೊತೆ ಮಾತನಾಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಎಂಟನೇ ಸ್ಪಾಟ್ನಲ್ಲಿ ಈಗ ಕಾರ್ಯಾಚರಣೆ ಮುಕ್ತಾಯಗೊಂಡಿದೆ. ಆರಡಿ ಆಳ ಆಗಿದ್ರೂ ಕೂಡ ಏನೂ ಕೂಡ ಅವಶೇಷಗಳ ಪತ್ತೆ ಆಗಿಲ್ಲ. ಹಾಗಾಗಿ ಗುಂಡಿ ಮುಚ್ಚಿ ಕಾರ್ಮಿಕರು ಹೊರಟಿದ್ದಾರೆ. ಒಂಬತ್ತನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಸಬೇಕಾ ಬೇಡವಾ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎ ಸಿ ಜೊತೆ ಎಸ್ ಐ ಟಿ ಅಧಿಕಾರಿಗಳು ಮಾತನಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಈಗ ನೋಡಿ, ಮೊದಲನೇ ದಿನದಲ್ಲಿ ಶುರುವಾಗಿದ್ದು, ಮೊನ್ನೆ ಶುರುವಾದಂಥ ಸಂದರ್ಭದಲ್ಲಿ ಒಂದನೇ ಪಾಯಿಂಟಿಂದ ಐದನೇ ಪಾಯಿಂಟ್ವರೆಗೂ ಕೂಡ ಏನೂ ಸಿಕ್ಕಿರಲಿಲ್ಲ. ಈಗ ಯಾವಾಗ ಏನೂ ಪತ್ತೆ ಆಗಲಿಲ್ಲ. ಆಗ ಒಂದಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇತ್ತು, ಸಾರ್ವಜನಿಕ ವಲಯದಲ್ಲಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಅಂತೆ ಕಂತೆಗಳು ಜಾಸ್ತಿ ನಡೀತಾ ಇತ್ತಲ್ಲ.
ಆತ ಸುಳ್ಳು ಹೇಳ್ತಾ ಇದ್ದಾನೆ, ಆತ ಸುಮ್ಮನೆ ಅಧಿಕಾರಿಗಳ ಟೈಮನ್ನು ವೇಸ್ಟ್ ಮಾಡ್ತಾ ಇದ್ದಾನೆ, ಆತನಿಗೇನು ಕೂಡ ನೆನಪಿರಲ್ಲ. ಆಮೇಲೆ ಇನ್ನೊಂದಷ್ಟು ಆಯಾಮಗಳಲ್ಲೂ ಕೂಡ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಆಗಿರ್ಬೋದು ಅಥವಾ ಸಾರ್ವಜನಿಕ ವಲಯದಲ್ಲಾಗಿರ್ಬೋದು ಒಂದಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಈಗ ಎಂಟನೇ ಪಾಯಿಂಟಲ್ಲಿ ಏನೂ ಸಿಕ್ಕಿಲ್ಲ, ಕೇವಲ ಸಿಕ್ಕಿರೋದಲ್ಲಿ ಆರನೇ ಪಾಯಿಂಟಲ್ಲಿ ಅಸ್ಥಿಪಂಜರ ಸಿಕ್ಕಿದೆ, ಒಂದಷ್ಟು ಕಳೆಬರ ಸಿಕ್ಕಿದೆ. ಅದನ್ನು ಟೆಸ್ಟಿಂಗ್ ಮಾಡುವಂಥ ಕೆಲಸವಾಗಿ ಈಗ ಆ ಸ್ಯಾಂಪಲ್ಸ್ಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಅದರ ಜೊತೆಗೆ ಆ ಅವಶೇಷ ಸಿಕ್ಕಂಥ ಜಾಗ ಏನಿದೆ ಅದನ್ನು ಕೂಡ ಸಂರಕ್ಷಿತ ಜಾಗ ಅಂತೇಳಿ ಅಧಿಕಾರಿಗಳು ಅದನ್ನು ಕೂಡ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗ ಒಂಬತ್ತನೇ ಪಾಯಿಂಟಲ್ಲಿ ಮಾಡಬೇಕಾ ಬೇಡವಾ, ಶೋಧ ಕಾರ್ಯವನ್ನು ಮುಂದುವರಿಸಬೇಕಾ ಬೇಡವಾ ಅನ್ನುವಂಥ ವಿಚಾರವಾಗಿ ಸದ್ಯ ಚರ್ಚೆ ಆಗ್ತಾ ಇದೆ. ನೋಡಿ, ಆರಡಿ ಆಳ ಆಗಿದ್ರು ಕೂಡ ಏನು ಕೂಡ ಸಿಕ್ಕಿಲ್ಲ. ಆರಡಿ ಆಳ ಮತ್ತು ಐದು ಅಡಿ ಅಗಲ ಅಗೆದ್ರೂ ಕೂಡ ಅಸ್ಥಿಪಂಜರ ಸಿಕ್ಕಿಲ್ಲ. ಮಿನಿ ಅರ್ತ್ ಮೂವರ್ ಮೂಲಕ ನಡೆದಂಥ ಕಾರ್ಯಾಚರಣೆ ಇದು. ಆರಡಿ ಆಳ, ಐದಡಿ ಅಗಲ ಆದರೂ ಕೂಡ ಯಾವುದೇ ರೀತಿಯಾದಂಥ ಕಳೆಬರ ಸಿಕ್ಕಿಲ್ಲ. ನಿನ್ನೆ ಮಿನಿ ಹಿಟಾಚಿ ಏನು ಬರುತ್ತೆ ಅದನ್ನು ಬಳಸ್ಕೊಂಡು ಕಾರ್ಯಾಚರಣೆ ಮಾಡ್ತಾ ಇದ್ರು. ಆಮೇಲೆ ಇವತ್ತು ಕೂಡ ತನಿಖೆಯ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಒಂದು ಸುತ್ತ ಒಂದು ಪರದೆ ಹಾಕ್ತಾರೆ. ಆಮೇಲೆ ಅಲ್ಲಿದ್ದಂಥ ಅಧಿಕಾರಿಗಳಿಗೆ ಮಾತ್ರ ವಿಚಾರ ಗೊತ್ತಾಗಬೇಕು, ಹೊರಗಡೆ ಎಲ್ಲೂ ಕೂಡ ಹೋಗಬಾರ್ದು. ಯಾಕಂತಂದರೆ ಭಾಳ ಎಚ್ಚರಿಕೆಯಾಗಿ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ ನಾನು ಹೇಳ್ತಾ ಇದ್ನಲ್ಲ, ಅಂತೆ ಕಂತೆಗಳು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು ಅಥವಾ ಸಾರ್ವಜನಿಕ ವಲಯದಲ್ಲಾಗಿರ್ಬೋದು ಭಾಳಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಯಾವಾಗ ಈತ ಐದು ಜಾಗ ಏನು ತೋರಿಸ್ತಾನೆ, ಆಮೇಲೆ ಇನ್ನೂ ಬೇರೆ ಥರದ ಆಯಾಮದಲ್ಲೂ ಕೂಡ ಒಂದಷ್ಟು ವಿಚಾರಗಳು ಚರ್ಚೆ ಆಗ್ತಿದೆ. ಯಾಕೆ ಅಂತಂದರೆ ಈ ಈಗ ಕಾಡಿನ ಪ್ರದೇಶ ಏನಿರುತ್ತೆ, ಮಳೆ ಬರ್ತಾ ಇರುತ್ತೆ, ಮರಗಳು ಬೀಳ್ತಾ ಇರುತ್ತೆ, ಆಮೇಲೆ ನೀರಿನ ಮಟ್ಟ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಮಣ್ಣೆಲ್ಲ ಹೋಗ್ತಾ ಇರುತ್ತೆ, ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಆಮೇಲೆ ಅನೇಕ ಸಂದರ್ಭದಲ್ಲಿ ನಾವು ಗಮನಿಸಿದ್ದೀವಿ ನೋಡಿ, ಯಾವುದೋ ಒಂದು ನದಿ ಪಾತ್ರದಲ್ಲೋ ಅಥವಾ ಯಾರಾದರೂ ಈಜಾಡಕ್ಕೆ ಹೋದಂಥ ಸಂದರ್ಭದಲ್ಲೋ ಏನೋ ಮೃತಪಟ್ಟು ಮೃತಪಡ್ತಾರೆ, ಅವರ ಡೆಡ್ ಬಾಡಿ ಸಿಗೋದೇ ಇಲ್ಲ. ಅದೇ ಜಾಗದಲ್ಲಿದ್ದರೂ ಕೂಡ ದಿನಗಳಗಟ್ಟಲೆ ಹುಡುಕಿರುವಂಥ ಉದಾಹರಣೆಗಳು ಸಾಕಷ್ಟಿದೆ. ಆ ಥರ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಈಗ ಆತ ಯಾವಾಗೋ ಹತ್ತು ವರ್ಷ ಹದಿನೈದು ವರ್ಷ ಹಿಂದೆ ಬಂದು ಆತ ಇಂಥ ಜಾಗದಲ್ಲಿ ನಾನು ಮಣ್ಣು ಮಾಡಿದ್ದೆ, ಹೂತಿಟ್ಟಿದ್ದೆ ಅಂತ ಹೇಳಿದ್ರೆ ಆಗ್ಲಿಂದ ಮಳೆ ಬಂದಿಲ್ವಾ, ಆಗ್ಲಿಂದ ಏನೆಲ್ಲ ಪರಿಸರದಲ್ಲಿ ಬದಲಾವಣೆ ಆಗಿರುತ್ತೆ, ಈ ಎಲ್ಲ ವಿಚಾರಗಳು ಕೂಡ ಒಂದಷ್ಟು ಕಡೆ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಆ ಆ್ಯಂಗಲ್ನಲ್ಲೂ ಕೂಡ ಚರ್ಚೆಗಳು ನಡೀತಾ ಇದೆ. ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಡಿಸ್ಕಷನ್ಗಳು ಆಗ್ತಾ ಇದೆ. ಬೆಳಿಗ್ಗೆ ಏಳನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆದಿತ್ತು, ಹನ್ನೊಂದುವರೆಗೆ ಸ್ಟಾರ್ಟ್ ಆಗಿತ್ತು. ಏಳನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಸಿದಂಥ ಸಂದರ್ಭದಲ್ಲಿ ಒಂದು ಕರ್ಚೀಫ್ ಪತ್ತೆಯಾಗಿದೆ. ಸ್ಥಳದಲ್ಲಿ ಸಿಕ್ಕಂಥ ಕರ್ಚೀಫನ್ನು ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಅಲ್ಲಿಗೆ ಯಾರಾದರೂ ಹೋದಾಗ ಅದನ್ನು ಬೀಳಿಸ್ಕೊಂಡಿದ್ರಾ ಅಥವಾ ಏನು ಎತ್ತ? ಆಮೇಲೆ ನೋಡಿ, ಆ ಕರ್ಚೀಫ್ ಏನಿರುತ್ತೆ ಆ ಕರ್ಚೀಫನ್ನು ಈಗ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಏಳನೇ ಪಾಯಿಂಟಲ್ಲಿ ಶೋಧ ಕಾರ್ಯವನ್ನು ಅಧಿಕಾರಿಗಳು ಶುರು ಮಾಡ್ತಾರೆ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಏಳನೇ ಪಾಯಿಂಟಲ್ಲಿ ಕರ್ಚೀಫ್ ಸಿಗುತ್ತೆ, ಅದನ್ನು ಅಧಿಕಾರಿಗಳು ವಶಕ್ಕೆ ಪಡ್ಕೋತಾರೆ. ಆಮೇಲೆ ಮಣ್ಣಗಿಯುವಂಥ ಕಾರ್ಯ ಆಗತ್ತೆ ಅಲ್ಲಿ. ಅದು ಬಿಟ್ಟರೆ ಬೇರೆ ಇನ್ನೇನು ಕೂಡ ಪತ್ತೆ ಆಗೋದಿಲ್ಲ. ಅಲ್ಲಿಂದ ಮುನ್ನೂರು ಮೀಟರ್ ದೂರ ಇರುವಂಥ ಎಂಟನೇ ಸ್ಪಾಟಿಗೆ ಅಧಿಕಾರಿಗಳು ಬರ್ತಾರೆ. ಎಂಟನೇ ಸ್ಪಾಟಲ್ಲಿ ಆರಡಿ ಆಳ, ಐದಡಿ ಅಗಲ ಅಷ್ಟು ಮಣ್ಣಗಿದ್ರೂ ಕೂಡ ಅಲ್ಲಿ ಯಾವುದೇ ರೀತಿಯಾದಂಥ ಅಸ್ಥಿಪಂಜರ ಆಗಿರಲಿ ಮತ್ತೊಂದಾಗಿರಲಿ ಯಾವುದೇ ರೀತಿಯಾದಂಥ ಅವಶೇಷಗಳು ಕೂಡ ಅಲ್ಲಿ ಸಿಕ್ಕಿಲ್ಲ. ಹಾಗಾಗಿ ಈಗ ಒಂಬತ್ತನೇ ಸ್ಪಾಟಲ್ಲಿ ಏನು ಮಾಡಬೇಕು? ಶೋಧ ಕಾರ್ಯ ಮುಂದುವರಿಸ್ಬೇಕಾ ಬೇಡವಾ, ಏನು ಮಾಡಬೇಕು? ಯಾಕಂತಂದ್ರೆ ನಾನು ಹೇಳ್ತಾ ಇದ್ನಲ್ಲ, ಈಗ ಅನೇಕ ಬಾರಿ ಮಳೆ ಬಂದಂಥ ಸಂದರ್ಭದಲ್ಲಿ ಏನೇನೋ ಬದಲಾವಣೆಗಳಾಗ್ತಾ ಇರುತ್ತೆ ಪರಿಸರದಲ್ಲಿ, ಒಂದೇ ಥರ ಇರಲ್ಲ. ಆಮೇಲೆ ಹೇಳಿ ಕೇಳಿ ಆತ ಈಗ ಕರೆಕ್ಟ್ ಜಾಗ ತೋರಿಸಿದಾನ ಅಥವಾ ಆತನಿಗೇನಾದರೂ ಕನ್ಫ್ಯೂಷನ್ಸ್ ಇದೆಯಾ? ಆಮೇಲೆ ಹೇಳಿ ಕೇಳಿ ಈಗ ನೋಡಿ, ನಾವು ಸಿಟಿಗಳಲ್ಲಿ ಓಡಾಡೋದಂಥ ಸಂದರ್ಭದಲ್ಲೇ ಒಂದು ಸಲ ಹೋಗಿ ಜಾಗ ಮತ್ತೊಂದು ಸಲ ಹೋಗೋದಕ್ಕೆ ಕನ್ಫ್ಯೂಸ್ ಆಗುತ್ತೆ. ಅಂಥದ್ರಲ್ಲಿ ನೀವು ಒಂದು ಕಾಡಿಗೆ ಹೋಗಿ ಆ ಮರಗಿಡಗಳನ್ನೆಲ್ಲ ಎಲ್ಲಿ ನೋಡಿದ್ರು ಬರೀ ಮರಗಿಡಗಳೇ ಇರುತ್ತೆ. ಅಂಥದ್ರಲ್ಲಿ ನಾನು ಇಂಥ ಜಾಗದಲ್ಲೇ ಊತಿಟ್ಟಿದ್ದೆ ಅನ್ನುವಂಥದ್ದು ಕೂಡ ಆತನಿಗೆ ಕಾನ್ಫಿಡೆನ್ಸ್ ಇರಬೇಕು. ನಾಲ್ಕನೇ ದಿನದ ಕಾರ್ಯಾಚರಣೆ ಸಂಪೂರ್ಣವಾಗಿ ಮುಕ್ತಾಯಗೊಂಡಿದೆ. ನಾಲ್ಕನೇ ದಿನದ ಶೋಧ ಕಾರ್ಯದಲ್ಲಿ ಎಸ್ ಐ ಟಿ ತೀವ್ರ ತನಿಖೆಯನ್ನು ನಡೆಸಿದೆ. ಏಳು ಹಾಗೂ ಎಂಟನೇ ಪಾಯಿಂಟ್ನಲ್ಲಿ ಯಾವುದೇ ರೀತಿಯಾದಂಥ ಅವಶೇಷಗಳ ಪತ್ತೆಯಾಗಿಲ್ಲ. ಹೀಗಾಗಿ ಇವತ್ತಿನ ಕಾರ್ಯಾಚರಣೆಯನ್ನ ಎಸ್ ಐ ಟಿ ಮುಗಿಸಿದೆ. ನಾಳೆ ಏನ್ ಮಾಡ್ತಾರೆ? ಇನ್ನ ಆರು ಪಾಯಿಂಟ್ ಇದೆ, ಸಾರಿ ಐದು ಪಾಯಿಂಟ್ ಇದೆ. ಇನ್ನ ಹದಿಮೂರರಲ್ಲಿ ಈಗ ಎಂಟಾಗಿದೆ. ಇನ್ನ ಏನು ಸಿಗ್ಬೋದು? ಈಗ ನೆಕ್ಸ್ಟು ಶೋಧ ಕಾರ್ಯ ಮುಂದುವರಿಸ್ತಾರಾ ಇಲ್ವಾ ಅನ್ನುವಂಥದ್ದು ಕೂಡ ಕಾದ್ ನೋಡಬೇಕು.